ಶಾಲಾ ಶೌಚಾಲಯದಲ್ಲಿ ಬಾಲಕಿಗೆ ಹೆರಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಹೆಣ್ಮಗಳು ಗರ್ಭಿಣಿಯಾಗೋದಕ್ಕೆ ಕಾರಣಳಾಗಿದ್ದಂತಹ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಶಾಲಾ ಶೌಚಾಲಯದಲ್ಲಿ ಬಾಲಕಿಗೆ ಹೆರಿಗೆ ಪ್ರಕರಣ, ಅಪ್ರಾಪ್ತೆ ಗರ್ಭಿಣಿಯಾಗುವುದಕ್ಕೆ ಕಾರಣರಾದ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಪರಮಣ್ಣ ಪೂಜಾರಿ ಮೂವತ್ತೊಂದು ವರ್ಷ, ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಸುರಪುರ ತಾಲೂಕಿನ ಕಕ್ಕೇರದ ಪರಮಣ್ಣ ಬಂಧಿತ ಆರೋಪಿ. ಶಾಲಾ ಶೌಚಾಲಯದಲ್ಲಿ ಬಾಲಕಿಗೆ ಹೆರಿಗೆಯಾಗಿತ್ತು. ಕರ್ನಾಟಕದಾದ್ಯಂತ ಈ ಪ್ರಕರಣ ಸಂಚಲನವನ್ನು ಹುಟ್ಟುಹಾಕ್ತು. ಏನಾಗ್ತಿದೆ ಈ ರೀತಿಯ ಒಂದಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕಿತ್ತು. ಆ ಅಪ್ರಾಪ್ತೆ ಗರ್ಭಿಣಿ ಆಗುವುದಕ್ಕೆ ಕಾರಣನಾದಂತಹ ವ್ಯಕ್ತಿಯನ್ನ ಸದ್ಯ ಬಂಧಿಸಲಾಗಿದೆ. ಪರಮಣ್ಣ ಪೂಜಾರಿ ಮೂವತ್ತೊಂದು ವರ್ಷ, ಈತನೇ ಆರೋಪಿ. ಸುರಪುರ ತಾಲೂಕಿನ ಕಕ್ಕೇರದ ಪರಮಣ್ಣ ಬಂಧಿತ ಆರೋಪಿಯಾಗಿದ್ದಾನೆ. ಯಾದಗಿರಿ ಜಿಲ್ಲೆ ಶಹಾಪುರ ಪೊಲೀಸರು ಬಂಧಿಸಿದ್ದಾರೆ. ಶಹಾಪುರ ವಸತಿ ಶಾಲೆಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ವಸತಿ ಶಾಲೆಯದು. ಟಾಟಾ ಎಸಿ ವಾಹನದಲ್ಲಿ ಕಾರ್ಮಿಕರನ್ನ ಸಾಗಿಸ್ತಾ ಇದ್ದ ಆರೋಪಿ ಆತ. ಈ ವೇಳೆ ಬಾಲಕಿ ಜೊತೆ ಸಲುಗೆಯಿಂದ ಮಾತನಾಡ್ತಾ ಇದ್ದ. ಈ ವೇಳೆ ಅಪ್ರಾಪ್ತಿಯನ್ನ ಪುಸಲಾಯಿಸಿ ಲೈಂಗಿಕವಾಗಿ ಆತ ಬಳಕೆಯನ್ನ ಮಾಡಿಕೊಂಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಆ ಬಾಲಕಿಯ ಹೇಳಿಕೆ ಆಧಾರದ ಮೇಲೆ ಪೋಕ್ಸೋ ಕೇಸ್ ಕೂಡ ದಾಖಲಾಗದೆ. ಇನ್ನು ಗರ್ಭಿಣಿಯಾಗಲು ಕಾರಣವಾಗಿದ್ದಾನೆಂದು ಬಾಯ್ ಬಿಟ್ಟಿದ್ದಾಳೆ ಆ ಬಾಲಕಿ. ಬಾಲಕಿಯ ಹೇಳಿಕೆಯ ಆಧಾರದ ಮೇಲೆ ಪೋಕ್ಸೋ ಹಾಗೇನೆ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡಲಾಗಿದೆ. ಈಗಾಗಲೇ ಮದುವೆಯಾಗಿ ಮಗುವಿನ ತಂದೆಯೂ ಕೂಡ ಆಗಿದ್ದಾನೆ ಮೂವತ್ತೊಂದು ವರ್ಷದ ಈ ಪರಮಣ್ಣ. ವೃತ್ತಿಯಲ್ಲಿ ಚಾಲಕನಾಗಿದ್ದಾನೆ ಪರಮಣ್ಣ. ಅಪ್ರಾಪ್ತ ಬಾಲಕಿಗೆ ಜನಿಸಿದ ಮಗುವಿಗೂ ತಂದೆಯಾಗಿದ್ದ ವಿಚಿತ್ರ ಘಟನೆ ನಡೆದಿದೆ ನೋಡಿ. ಶಾಲೆಯ ಶೌಚಾಲಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡಿದ್ದ ಬಾಲಕಿಯ ಪ್ರಕರಣ ಇದು. ಪರಮಣ್ಣ ಪೂಜಾರಿ ಮೂವತ್ತೊಂದು ವರ್ಷದ ಈ ವ್ಯಕ್ತಿ ಬಾಲಕಿಯ ಜೊತೆ ಸಲುಗೆಯಿಂದ ಮಾತಾಡಿದ್ದಾನೆ. ಟಾಟಾ ಎಸಿ ವಾಹನದಲ್ಲಿ ಕಾರ್ಮಿಕರನ್ನ ಸಾಗಿಸುವಂತಹ ವೃತ್ತಿಯನ್ನು ನಿರ್ವಹಿಸ್ತಾ ಇರ್ತಾನೆ, ಚಾಲಕನಾಗಿದ್ದಾನೆ. ಈ ವೇಳೆ ಆ ಅಪ್ರಾಪ್ತಿಯನ್ನ ಪುಸಲಾಯಿಸಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ. ಆ ನಂತರದ ಸಂದರ್ಭದಲ್ಲಿ ಆಕೆ ಗರ್ಭಿಣಿ. ನಂತರ ಒಂಬತ್ತು ತಿಂಗಳಾಗ್ತಾ ಇದ್ದಂತೆ ಶೌಚಾಲಯದಲ್ಲಿ ಆಕೆ ಮಗುವಿಗೆ ಜನ್ಮವನ್ನು ಕೊಡಬೇಕಾಗತ್ತೆ. ಆಕೆಯು ಪುಟ್ಟ ಬಾಲಕಿ, ಆಕೆಗೊಂದು ಮಗು. ಇನ್ನು ವಿಚಾರಣೆಯ ಸಂದರ್ಭದಲ್ಲಿ ಆಕೆ ಕೆಲವೊಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾಳೆ. ಈ ಎಲ್ಲ ಆಧಾರದಲ್ಲಿ ಆ ಪರಮಣ್ಣ ಪೂಜಾರಿ ಮೂವತ್ತೊಂದು ವರ್ಷದ ಆತನನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಸುರಪುರ ತಾಲೂಕಿನ ಕಕ್ಕೇರದ ಪರಮಣ್ಣ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವೀರೇಶ್ ನೀಡ್ತಾರೆ. ವೀರೇಶ್, ಶಾಲಾ ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ನೀಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಮಣ್ಣನನ್ನ ಬಂಧಿಸಲಾಗಿದೆ. ಯಾವಾಗ ಬಂಧಿಸಿದ್ದು? ವಿಚಾರಣೆ ಏನಾದರೂ ಆರಂಭ ಆಗಿದೆಯಾ? ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನ ಆತ? ಏನಿದೆ ಇನ್ಫಾರ್ಮೇಶನ್?
ಹೌದು, ಏನೋ ಒಂದು ಆ, ಈ ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂತ ಒಂದು ವಸತಿ ಶಾಲೆಯಲ್ಲಿ ಬಾಲಕಿಯ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ ಪ್ರಕರಣಕ್ಕೆ ಈಗಾಗಲೇ ಏನೋ ಒಂದು ಆ ಆರೋಪಿಯ ಬಂಧನ ಕೂಡ ಆಗಿರುವಂತದ್ದು. ಅಂದ್ರೆ ಆ ಪೋಕ್ಸೋ ಕಾಯ್ದೆ ಅಡಿ ಈಗಾಗಲೇ ಏನೋ ಒಂದು ಬಂಧನ ಕೂಡ ಒಳಪಡಿಸಿರುವಂತದ್ದು. ಅಂದ್ರೆ ಬಾಲಕಿ ನೀಡಿದಂತ ಹೇಳಿಕೆಯ ಮೇರೆಗೆ ಈಗ ಏನೋ ಒಂದು ಕಕ್ಕೇರ ಗ್ರಾಮದ ಒಂದು ಪರಮಣ್ಣ ಪೂಜಾರಿ ಎಂಬ ಒಂದು ಆರೋಪಿಯನ್ನು ಕೂಡ ಈಗ ಬಂಧಿಸಿರುವಂತದ್ದು. ಅಂದ್ರೆ ಒಂದು ಅಕ್ಕಪಕ್ಕದ ಗ್ರಾಮದಲ್ಲಿರೋದ್ರಿಂದ ಬಾಲಕಿಗೆ ಒಂದು ಪುಸಲಾಯಿಸಿ ಏನೋ ಒಂದು ಈ ಈ ಕೃತ್ಯ ಮಾಡಿರುವಂತದ್ದು ಕೂಡ ಈಗ ಬಯಲಿಗೆ ಬಂದಿರುವಂತದ್ದು. ಈಗಾಗಲೇ ಏನೊಂದು ಆರೋಪಿ ಕೂಡ ತನ್ನ ಆರೋಪವನ್ನು ಒಪ್ಪಿಕೊಂಡಿರೋದಾಗಿ ಈಗ ಒಂದು ಪೊಲೀಸರ ಮುಂದೆ ಕೂಡ ಹೇಳಿಕೆಯನ್ನು ನೀಡಿರುವಂತದ್ದು.
ಇದೊಂಥರ ವಿಚಿತ್ರ ಪ್ರಕರಣ. ಯಾಕಂತ ಹೇಳಿದ್ರೆ ಆ ಪರ್ಮಣ್ಣಗೂ ಕೂಡ ಮದುವೆ ಆಗಿ ಮಗು ಇದೆ, ಈಗ ಈ ಬಾಲಕಿಯೂ ಕೂಡ ಮಗು ಆಗಿರುವಂಥದ್ದು. ಈ ಪ್ರಕರಣವನ್ನ ಹೆಂಗೆ ತಗೊಂಡೋಗ್ತಾರೆ? ಯಾಕಂದ್ರೆ ಆ ಹುಡುಗಿ ಕೂಡ ಬಾಳಿ ಬದುಕಬೇಕು, ಮಗುವಿನ ಜನ್ಮ, ಮಗದೊಂದು ಕಡೆ ಈತನಿಗೂ ಕೂಡ ಕುಟುಂಬ ಅನ್ನೋದಿದೆ. ಹಾಗಾಗಿ ಪೊಲೀಸ್ನವ್ರು ಈ ಕೇಸ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗೋದಾದ್ರೆ ಹೇಗೆ ವೀರೇಶ್? ಏನಾದರೂ ಇನ್ಫಾರ್ಮೇಶನ್ ಇದೆಯಾ ಇದ್ರ ಬಗ್ಗೆ?
ಹೌದು ದಿವ್ಯಶ್ರೀ, ಇದೊಂದು ಏನೋ ಒಂದು ಗಂಭೀರವಾದ ಪ್ರಕರಣವಾಗಿರೋದ್ರಿಂದ ಈಗಾಗಲೇ ಒಂದು ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಕೂಡ ಏನೊಂದು ಕಟ್ಟುನಿಟ್ಟಿನ ಒಂದು ಕಾನೂನಿನ ಒಂದು ಕ್ರಮವಾಗಬೇಕು ಮತ್ತು ಕಾನೂನಿನ ಪ್ರಕಾರ ಆ ಏನು ಯಾವ ರೀತಿಯಾಗಿ ಒಂದು ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಇದು ಮುನ್ನೆಚ್ಚರಿಕೆ ಕ್ರಮವನ್ನು ಯಾವ ರೀತಿಯಾಗಿ ವಹಿಸಬೇಕನ್ನುವ ನಿಟ್ಟಿನಲ್ಲಿ ಈಗಾಗಲೇ ಒಂದು ಪ್ರಕರಣವನ್ನು ಕೂಡ ಗಂಭೀರತೆಯಿಂದ ಕೂಡ ಈಗ ಏನು ತನಿಖೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ಗಂಭೀರತೆಯ ತನಿಖೆಯಲ್ಲಿ ಈಗಾಗಲೇ ಆ ಏನು ನಾಲ್ವರು ಕೂಡ ಅಧಿಕಾರಿಗಳನ್ನು ಕೂಡ ಈಗ ಸಸ್ಪೆಂಡ್ ಮಾಡಿರುವಂತದ್ದು ಮತ್ತು ಒಬ್ಬರನ್ನು ಕೂಡ ಈಗ ಐದು ಜನರ ಮೇಲೆ ಒಂದು ಪ್ರಕರಣವನ್ನು ದಾಖಲಿಸುವ ಮೂಲಕ ಸ್ವತಃ ಬಾಲಕಿಯ ಅಣ್ಣನ ಮೇಲೆ ಕೂಡ ಒಂದು ಪ್ರಕರಣ ದಾಖಲಾಗಿರುವಂತದ್ದು. ಇದೆಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸ್ತಾ ಇರುವಂತಹ ಏನೋ ಒಂದು ಶಿಕ್ಷಣ ಇಲಾಖೆ ಇರ್ಬೋದು ಮತ್ತು ಆ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಕೂಡ ಈಗ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡಂತ ಹಿನ್ನೆಲೆಯಲ್ಲಿ ಇದರಲ್ಲಿ ಪ್ರಮುಖ ಆರೋಪಿಯಾದಂತಹ ಒಂದು ಪರಮಣ್ಣ ಪೂಜಾರಿಯನ್ನು ಈಗಾಗಲೇ ಏನೋ ಒಂದು ಬಂಧನಕ್ಕೆ ಒಳಪಡಿಸುವ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಕೂಡ ಯಶಸ್ವಿಯಾಗಿರುವಂತದ್ದು. ಅಂದ್ರೆ ಬಾಲಕಿ ಮೊದಲೆಲ್ಲ ಈಗ ಅವರ ಹೆಸರು ಹೇಳಲು ಕೂಡ ಇಚ್ಛಿಸಿಲ್ಲ ಅಂತ ಗೊತ್ತಾಯ್ತು. ಆದ್ರೆ ನಂತರದ ಒಂದು ತನಿಖೆ ನಡೆಸಿದಂತ ಪೊಲೀಸರಿಗೆ ಈಗ ಬಾಲಕಿ ಏನು ನೀಡಿದಂತ ಹೇಳಿಕೆ ಹಿನ್ನೆಲೆಯಲ್ಲಿ ಈಗಾಗಲೇ ಕೂಡ ಪರಮಣ್ಣ ಪೂಜಾರಿಯನ್ನು ಕೂಡ ಬಂಧಿಸಿರುವಂತದ್ದು. ಈಗಾಗಲೇ ಏನೊಂದು ಪೋಕ್ಸೋ ಕಾಯ್ದೆ ಅಡಿ ಮತ್ತು ಹಾಗೂ ಇನ್ನೊಂದು S C S T atrocity ಕಾಯ್ದೆಯನ್ನು ಕೂಡ ಈಗಾಗಲೇ ಎರಡು ಪ್ರಕರಣ ಎರಡು ಇಲಾಖೆ ಕೂಡ ಏರು ಏರಿರುವಂತದ್ದು ದಿವಸ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ವೀರೇಶ್.